ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು MM ಮಂಗಳಗಟ್ಟಿ. ಬರಗೈನಲ್ಲಿ ಮಲದ ಗುಂಡಿ ಸ್ವಚ್ಛಗೊಳಿಸುವಂತೆ ಕಾರ್ಮಿಕನಿಗೆ ಸೂಚಿಸಿದ ಮಂಜುನಾಥ್. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಅಮ್ಮಸಂದ್ರದ ಮೈಸೆಸ್ ಸಿಮೆಂಟ್ ಕಾರ್ಖಾನೆಯಲ್ಲಿ ಸ್ವೀಪರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದ ದಲಿತ ಕಾರ್ಮಿಕ ಹೊನ್ನಪ್ಪ ಎಂಬ ವ್ಯಕ್ತಿಗೆ ಕಾರ್ಖಾನೆಯ ವ್ಯವಸ್ಥಾಪಕ ಮಂಜುನಾಥ್ ಎಂಬುವರು ಬರಿಗೈನಲ್ಲಿ ಮಲದ ಗುಂಡಿ ಸ್ವಚ್ಛಗೊಳಿಸುವಂತೆ ಕಾರ್ಮಿಕನಿಗೆ ತಾಕೀತು ಮಾಡಿ ಮಲಗುಂಡಿಯನ್ನು ಸ್ವಚ್ಛ ಮಾಡಿಸುವುದು ತಡವಾಗಿ ಬೆಳಕಿಗೆ ಬಂದಿದೆ. ಮಲದ ಗುಂಡಿಯನ್ನು ಬರಿಗೈಲಿನಲ್ಲಿ ಸ್ವಚ್ಛ ಮಾಡುತ್ತಿರುವ ದೃಶ್ಯದ ಫೋಟೋ ಮತ್ತು ವಿಡಿಯೋಗಳ ಒಂದನ್ನು ಅಲ್ಲೇ ಸ್ಥಳೀಯವಾಗಿ ಸಂಚರಿಸುತ್ತಿದ್ದ ವ್ಯಕ್ತಿಯೊಬ್ಬರು ಸಾಮಾಜಿಕ ಜಾಲತಾಣಕ್ಕೆ ಹರಿಬಿಟ್ಟಿದ್ದಾರೆ. ಇದನ್ನೇ ನೀನೇ ವೈರಲ್ ಮಾಡಿರುವುದು ಎಂದು ಮೈಸೆಸ್ ಸಿಮೆಂಟ್ ಕಾರ್ಖಾನೆ ವ್ಯವಸ್ಥಾಪಕ ಮಂಜುನಾಥ್ ಎಂಬುವರು ಹಲವು ವರ್ಷಗಳಿಂದ ಸ್ವೀಪರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಕಾರ್ಮಿಕ ಹೊನ್ನಪ್ಪನನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ. ಕಾರ್ಮಿಕ ಹೊನ್ನಪ್ಪನು ಈಗ ಕೆಲಸ ಇಲ್ಲದೆ ಜೀವನ ಸಾಗಿಸುವುದು ಹೇಗೆಂದು ದಿಕ್ಕು ತೋಚದಂತಾಗಿ ನೊಂದಿರುವ ಈತನು ಈಗ ವ್ಯವಸ್ಥಾಪಕ ಮಂಜುನಾಥ್ ಇವರ ವಿರುದ್ಧ ದಂಡಿನ್ ಶಿವರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಪ್ರಕರಣದ ತನಿಖೆ ಆಮೆಗತಿಯಲ್ಲಿ ನಡೆಯುತ್ತಿದ್ದು ಎಂದು ಕಾರ್ಮಿಕ ಹೊನ್ನಪ್ಪ ದಂಪತಿಗಳು ಈಗ ದಲಿತ ಮುಖಂಡರಾದ ಹೊನ್ನೇನಹಳ್ಳಿ ಕೃಷ್ಣಮೂರ್ತಿ ಅವರೊಂದಿಗೆ ಕಾನೂನಾತ್ಮಕ ಹೋರಾಟ ನಡೆಸಿದ್ದು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ತುರುವೇಕೆರೆಯ ತಹಸೀಲ್ದಾರ್ ಇವರಿಗೂ ಸಹಿತ ದೂರು ನೀಡಿದ್ದಾರೆ.
ಅವತ್ತು ಯಾರು ವಿಡಿಯೋ ಮಾಡ್ಯಾರಿ, ಯಾರ ಅಕ್ಕಪಕ್ಕದಲ್ಲಿ ಹೋದ್ರೆ ಯಾರು ವಿಡಿಯೋ ಮಾಡಿರ್ತಾರೆ. ಅದ್ರ ಪಾಪ ಅದ್ರಲ್ಲಿ ಅವಂದೇ ತಪ್ಪಿಲ್ಲ. ಹಾಗಾಗಿ ಕೆಲಸದ ಕಿತ್ತಾಕಿದ್ರೆ ಅವ್ರಿಗೆ.
ಇಲ್ಲ, ಪದೇ ಪದೇ ಅದೇ ಥರ ಕ್ಲೀನ್ ಮಾಡಿಸ್ತಾ ಇದ್ದಾರೆ ನಿಮ್ಮ ಕೈಯಲ್ಲಿ.
ಹ್ಞೂ, ಮಾಡಿಸ್ತಾರೆ.
ಹಾಂ, ಮಾಡ್ತಾರೆ.
ಎಷ್ಟು ವರ್ಷದಿಂದ ಮಾಡಿಸ್ತಾವ್ರೆ ನಿಮ್ಮ ಹತ್ರ?
17 ವರ್ಷದಿಂದಲೂ ಅದೇ ಕೆಲಸ ನಮ್ಮದು.
ಸ್ಟಾರ್ಟ್ ಮಾಡ್ತೀಯಾ? ಸ್ಟಾರ್ಟ್ ಮಾಡು.
ಸರ್, ನನ್ನ ಹೆಸರು ಅನ್ನಪ್ಪ. ಸಿಮೆಂಟ್ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದೆ. ಕಕ್ಕಾಸ್ಗುಂಡಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ಕಕ್ಕಾಸ್ಗುಂಡಿ ಕೆಲಸ ಮಾಡಬೇಕಾದ್ರೆ ಕೈಯಿಂದ ಬಾಚು ಅಂತ ಮಂಜುನಾಥು, PS ಮೂರ್ತಿ ಅವರೆಲ್ಲ ಹೇಳಿದರು. ಕೈಯಿಂದ ಬಾಚ್ತಿದ್ದೆ. ಬಾಚ್ಬೇಕಾದ್ರೆ ಬಾಚಿ ಕ್ಲೀನ್ ಮಾಡ್ತಿದ್ವಿ. ಆಮೇಲೆ ಅವತ್ತು ಬೆಳಗ್ಗೆ ಹೋಗಿ ಕೆಲಸ ಕೇಳೋಕೆ, ಇಲ್ಲ ನೀನು ಬೇಡ, ಕುಡ್ಕೊಂಬತ್ತಿ ಕೆಲಸ ಮಾಡ್ತೀಯಾ, ನೀನು ಕೆಲಸದಿಂದ ಬೇಡ ಅಂತೇಳಿ ಕಳ್ಸೋರು ಸರ್ ವಾಪಸ್.
ಮಾದಿರೋನು ಬಾಚು ಅಂತಾರೆ.
ಮಾದಿಗ್ರನ್ ನಾನು ಬಾಚು ಅಂತ ಹೇಳಿ ಬಲವಂತವಾಗಿ ಕೈಯಾಗೆ ಹ್ಯಾಂಡ್ ಗ್ಲೌಸ್ ಕೊಟ್ಟಿಲ್ಲ ಏನೋ, ಕೈಯಿಂದ ಬಾಚಿದ್ವಿ. ಬಾಚ್ಬೇಕಾದ್ರೆ ಅವ್ರು ಹಂಗಂತ ಹೇಳಿದ್ರು.
ಅವತ್ತಿನ ಬೆಳಗ್ಗೆ ಕೆಲಸ ಇಲ್ಲ ಅಂತ ಹೇಳಿದ್ರು.
ಕೆಲಸ ಇಲ್ಲ ಅಂತ ಹೇಳಿದ್ರು.
ವಾಕ್ ಮನೆಗೆ ಹೋದ್ರೆ ವಾಕ್ ಕುಡ್ಕೊಂಬರ್ತೀರಾ ಅಂತಾರೆ.
ಕುಡ್ಕೊಂಬತ್ತೀರಾ ಅಂತೇಳಿ ವಾಪಸ್ ಕಳ್ಸಿದ್ರು.
ವಾಕ್ ಮಾಡೋತ ಕೇಳಿದ್ರೆ ಹೋಗ ನಿನ್ಗೆ ಕುಡ್ಕೊಂಡು ಕೆಲಸ ಅಂತಾರೆ.
ಹ್ಞೂ, ಕುಡ್ಕೊಂಡು ಕೆಲ್ಸಕ್ಕೆ ಬರ್ತೀಯ ಅಂತೇಳಿ ಕೇಳಿದ್ರು.
ನಮ್ಮ ಜೀವನ ಹೆಂಗ್ ಮಾಡ್ಕೋಬೇಕು ಹೇಳಿ ಸರ್.
ಹೇಳಿ.
ಯಾವ ಫ್ಯಾಕ್ಟ್ರಿ?
ಸಿಮೆಂಟ್.
Cement factory.
ಈಗ
ಎಲ್ಲಿದು ಎಲ್ಲಿದು?
ಹಂಸಂದ್ರ.
ಹಂಸಂದ್ರದ.
ನಿಮಗೆ ಯಾರು ಹೇಳಿದ್ದು ಬಾ ಅಲ್ಲಿ ಕ್ಲೀನ್ ಮಾಡೋಕ್ಕೆ, ಪಿಟ್ ಕ್ಲೀನ್ ಮಾಡೋಕ್ಕೆ?
ಮಂಜುನಾಥ್.
ಏನಾಗಿದ್ದಾರೆ ಅವರಲ್ಲಿ?
GM.
ಮ್ಯಾನೇಜರ್.
ಮ್ಯಾನೇಜರ್ ಆಗಿದ್ದಾರಾ?
ಅವ್ರು ಬಿಟ್ಟರೆ ಬೇರೆ ಯಾರು ಹೇಳಿಲ್ಲ?
ಇಲ್ಲ, ಅವರೇ ಹೇಳಿದ್ದು.
ನಿಮ್ಮ ಮೇಸ್ತ್ರಿ ಯಾರು ಕೆಲಸ ಮಾಡಿಸೋದು?
CS Murthy.
PS ಮೂರ್ತಿ ಅವ್ರು ದೊಡ್ಡವರು.
ಅಲ್ಲಲ್ಲ, ಮೇಸ್ತ್ರಿ ನಿಮ್ಮ ಕೆಲಸ ಮಾಡ್ಸೋಕ್ಕೆ?
ಅವರು ಸಿವಿಲ್ ಮ್ಯಾನೇಜರ್.
ಯಾರು?
ನಾರಾಯಣ್ ಕಣ್ಣು.
ಅವರು ಹೇಳಿದ್ರಾ?
ಹ್ಞೂ, ಅವರು ಹೇಳಿದ್ರು.
ಹಾಂ, ಅವರು ಹೇಳಿದ್ರು.
ನೀವು ಎಷ್ಟು ವರ್ಷದಿಂದ
ಫಸ್ಟ್ ಹೇಳಿದ್ದು ಯಾರು ನಿಮಗೆ ಫಸ್ಟ್ ಕ್ಲೀನ್ ಮಾಡಿ ಅಂತ?
ಮಂಜುನಾಥ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇರೋದು?
17 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.